ಅತ್ತೆ, ನಾಳೆ ನಾನು ನಮ್ಮ ಅಮ್ಮನ ಮನೆಗೆ ಹೋಗ್ತಾ ಇದ್ದೀನತ್ತೆ.
ಹಾ, ನಿಮ್ಮ ಅಮ್ಮನ ಮನೆಗೆ ಹೋಗ್ಬಿಟ್ರೆ ಇಲ್ಲಿ ಅಡುಗೆ ತಿಂಡಿ ಎಲ್ಲ ಯಾರೇ ಮಾಡ್ತಾರೆ? ಮನೆ ಕೆಲಸ ಎಲ್ಲ ಯಾರೇ ಮಾಡ್ತಾರೆ? ನನ್ನ ಮಗನಿಗೆ ಬೆಳಿಗ್ಗೆ ಎದ್ದೊಳ್ಬೇಕು, ಅವನಿಗೆ ಅಡುಗೆ ತಿಂಡಿ ಮಧ್ಯಾಹ್ನ ಊಟ ಎಲ್ಲ ಹಾಕಿ ಪ್ಯಾಕ್ ಮಾಡಿ ಕಳಿಸ್ಬೇಕು. ಅದೆಲ್ಲ ಯಾರು ಮಾಡ್ತಾರೆ ಅಂದ್ಕೊಂಡಿದ್ಯಾ? ನಾನು ನೋಡಿದ್ರೆ ದೇವಸ್ಥಾನಕ್ಕೆ ಹೋಗ್ತಾ ಇದ್ದೀನಿ. ಏನು ಬೇಡ, ಇವಾಗೇನು ಹೋಗ್ಬೇಡ, ಹೋಗು, ಇನ್ನೊಂದ್ಸಲ ನೋಡೋಣ.
ಸರಿ ಅತ್ತೆ, ಆಯಿತು.
ಎಲ್ಲ ಇವಳ ಇರು, ಒಂದು ನಿಮಿಷ ನಿಂತ್ಕೋ ಇಲ್ಲಿ.
ಏನತ್ತೆ?
ಹೌದು, ನೀನು ನಾನು ಹೇಳಿದ ತಕ್ಷಣ ನೀನು ಒಪ್ಕೊಳ್ಳಲ್ವಲ್ಲ ಹೆಣ್ಣು ನೀನು. ನಾನು ಬೇಡ ಅಂದ್ರೂ ಓಡೋಗ್ತೀಯ ಅಂತವಳು ಇಷ್ಟೊಂದು ತಾಳ್ಮೆಯಿಂದ ಹೋಗ್ತಾ ಇದೀಯಾ, ಆಯ್ತಂತೆ ಅಂದ್ಕೊಂಡು. ಏನ್ ವಿಶೇಷ, ಏನ್ ಸಮಾಚಾರ?
ಓ ಅದಾ, ನಾನು ನಮ್ಮ ಅಮ್ಮನ ಮನೆಗೆ ಹೋಗೋದೇ ಒಂದೆರಡು ದಿನ ನೆಮ್ಮದಿಯಾಗಿರ್ಬೇಕು ಅಂತ. ಅದೇ ನೆಮ್ಮದಿ ಇದೇ ಮನೇಲಿ ಸಿಗುತ್ತೆ ಅಂದ್ರೆ ನಾನು ಯಾಕತ್ತೆ ಹೋಗ್ಲಿ ಅಲ್ಲಿಗೆ? ಹಾಂ.
ಹಾ, ಬಾರಮ್ಮ, ಚೆನ್ನಾಗಿದ್ಯಾ?
ಅಯ್ಯೋ, ಏನ್ ಚಂದನೋ ಏನೋ ಹೋಗಮ್ಮ.
ಯಾಕಮ್ಮ ಏನಾಯ್ತು, ಡಲ್ಲಾಗಿದೆಯಲ್ಲ?
ಹೆಂಗಿದೆ ಅಂತ ಕೇಳಬೇಡ ಕಣಮ್ಮ ನೀನು ನನಗೆ, ಬಿಡು.
ಅಯ್ಯೋ ಕೇಳ್ಬೇಡ ಅಂದ್ರೆ ಹೆಂಗಮ್ಮ, ಏನಾಯ್ತಂತ ಫಸ್ಟ್ ಹೇಳು.
ನೀರು ತಗೋ ಶ್ವೇತಾ. ಇದೇನತ್ಗೆ ಸೋಪು ಹಿಂಗೆ ಇದೆ ಲೋಟದಲ್ಲಿ, ನೀಟಾಗಿ ತೊಳ್ದೇ ಇಲ್ಲ ಲೋಟನ.
ಅಯ್ಯೋ ಫಸ್ಟ್ ಅದೆಲ್ಲ ಬಿಡಮ್ಮ, ನಿನಗೆ ಫಸ್ಟ್ ಏನಾಗಿದೆ ಅಂತ ಫಸ್ಟ್ ಹೇಳು.
ಅಯ್ಯೋ, ಏನಂದ್ರೆ ಏನು ಹೇಳೋದಮ್ಮ, ಎಲ್ಲ ನನ್ನ ನಾದ್ನಿಂದನೇ, ಯಾವಾಗಲೂ ಏನಾದರೂ ಅಂತಾನೇ ಇರುತ್ತೆ. ಅಯ್ಯೋ, ಇದು ನಾದ್ನಿದಿರೇ ಆಯಿತು, ಏನು ಮಾಡಿದ್ರು ಏನು ಬಿಟ್ಟರು ಎಷ್ಟೇ ಚೆನ್ನಾಗಿ ಮಾಡಿದ್ರು ಅದ್ರಲ್ಲಿ ಏನಾದರೂ ಒಂದು ಕೊಂಕು ಹುಡುಕ್ತಾನೇ ಇರ್ತಾರೆ. ನಾದ್ನಿಗೆ ಯಾವಾಗ ಮದುವೆ ಆಗುತ್ತೋ, ನಾನು ಯಾವಾಗ ನೆಮ್ಮದಿಯಾಗಿರ್ತೀನೋ ಅಂತ ಅನ್ಸ್ಬಿಟ್ಟಿದೆ ನನಗೆ. ಓಹೋ, ಮದುವೆ ಆದ್ಮೇಲೆ ಅಷ್ಟು ನೆಮ್ಮದಿಯಾಗಿ ಇರ್ಬೋದು ಅಂತ ಅನ್ಕೊಂಡಿದ್ಯಾ ನೀನು? ಹಂಗ ಅನ್ಸುತ್ತಾ ನಿಂಗೆ? ಏನಂದ್ರಿ ಅತ್ತಿಗೆ? ಏನಿಲ್ಲ ಏನಿಲ್ಲ ಬಿಡು. ನಿಮ್ಮ ಅತ್ತೆ ಚೆನ್ನಾಗೇ ಇದ್ರಲ್ಲ ನಿಮ್ ಜೊತೆ. ಅಯ್ಯೋ, ನಮ್ಮ ಅತ್ತೆದ್ ಏನ್ ಚಂದ ಅಂತ ಹೇಳಿ ಅತ್ತಿಗೆ, ಎಲ್ಲ ಅವ್ರ ಮಗಳದೆ. ಅವ್ರ ಮಗಳು ಏನ್ ಕರೆಕ್ಟ್ ಅಂದ್ರೆ ಕರೆಕ್ಟು, ಏನ್ ತಪ್ಪು ಅಂದ್ರೆ ತಪ್ಪು. ಅವ್ರ ಮಗಳು ಏನ್ ಮಾಡು ಅಂತಾರೆ ಅದನ್ನೇ ಮಾಡ್ತಾರೆ ಇವರು. ನನ್ಗಂತೂ ಸಾಕಾಗ್ಬಿಟ್ಟಿದೆ ಅತ್ತಿಗೆ.
ಅದೆಲ್ಲ ಬಿಡು, ನೀನು ಇವಾಗ ಎಷ್ಟು ದಿವಸ ಇರ್ತೀಯ ಹೇಳು.
ನನಗೆ ಗೊತ್ತಿಲ್ಲ ಅಮ್ಮ, ನನ್ನ ನಾದ್ನಿಗ್ ಮದ್ವೆ ಆಗೋವರೆಗೂ ನಾನು ಇಲ್ಲೇ ಆರಾಮಾಗಿರ್ತೀನಿ. ಅಮ್ಮ ಮಗಳಿಗೆ ಇಬ್ರಿಗೂ ನನ್ನ ವ್ಯಾಲ್ಯೂ ತಿಳಿಯೋವರೆಗೂ, ಅವರೇ ಫೋನ್ ಮಾಡಿ ಕರೆಯೋವರೆಗೂ ನಾನು ಹೋಗಲ್ಲ ಅಷ್ಟೇ.
ಹೌದಾ ಶ್ವೇತಾ, ಸೊಸೆ ವ್ಯಾಲ್ಯೂ ಗೊತ್ತಾಗ್ಬೇಕು ಅಂದ್ರೆ ಅವ್ರ ತಾಯಿ ಮನೆಗೆ ಹೋಗ್ಬೇಕಾ ಅವರು? ಹ್ಞೂ, ಅದಕ್ಕೆ ಅವ್ರಿಗೆ ನಮ್ಮ ವ್ಯಾಲ್ಯೂ ಗೊತ್ತಾಗೋದ್ ಬೇಡವಾ ಮತ್ತೆ? ಓ, ಸರಿ ಆಯ್ತು, ಹಂಗಾದ್ರೆ ನಾನು ನಮ್ಮಮ್ಮನ ಮನೆಗೆ ಹೋಗ್ತೀನಿ.
ನೀನ್ಯಾಕೆ ಹೋಗ್ತೀಯಾ?
ನೀವು ಕೇಳಿಸ್ಕೊಂಡ್ರಲ್ಲ ಅತ್ತೆ, ಸೊಸೆ ವ್ಯಾಲ್ಯೂ ಗೊತ್ತಾಗ್ಬೇಕು ಅಂದ್ರೆ ಸೊಸೆ ಅವ್ರ ಅಮ್ಮನ ಮನೆಗೆ ಹೋಗ್ಬೇಕು, ಸರಿನಾ? ನನ್ನ ವ್ಯಾಲ್ಯೂ ಗೊತ್ತಾದ್ಮೇಲೆ ಫೋನ್ ಮಾಡಿ ನೀವಿಬ್ರು. ಬಾಯ್.
ಹಾಂ.